Guys, welcome to our new video. Guys, ತಮ್ಮೆಲ್ಲ ನೋಡಿರೋ ಹಾಗೆ ಈ ವಿಡಿಯೋನ ಸಮ್ಮರ್ ಸ್ಟಾರ್ಟ್ ಆದಂದರೆ ಶಿವರಾತ್ರಿ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ವೀಡಿಯೋ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಗೈಸ್, ಈಗ ನಾವು ಬೇಸಿಗೆ ಟೈಮಲ್ಲಿ ಏನೇನು ಮಾಡ್ತೀವಿ ಅಂತ ಅದನ್ನ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬೇಸಿಗೆ ಟೈಮಲ್ಲಿ ಆಲ್ಮೋಸ್ಟ್ ಯಾರು ಜೊತೆ ಹಾಕಕ್ಕೆ ಹೋಗಬೇಡಿ. ಮತ್ತು ಅಕ್ಕಿಗಳಿಗೆ ಆದಷ್ಟು 3 ಟೈಮ್ ನೀರು ತೋರಿಸಿ. 3 ಟೈಮ್ ನೀರು ತೋರಿಸೋ ಜೊತೆಗೆ ಈಗ ನಾವು ಯಾವ ಥರ ಮಾಡ್ತೀವಿ ಅದನ್ನ ಯಾವ್ದಾದ್ರು ಒಂದು ಟೈಮಲ್ಲಿ ಮಿಕ್ಸ್ ಮಾಡಿ ಅಕ್ಕಿಗಳು ಕುಡಿಸಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವೀಡಿಯೋ ಸ್ಟಾರ್ಟ್ ಮಾಡೋದ. ಫ್ರೆಂಡ್ಸ್, ಫಸ್ಟು ಮೊಸರು ತಗೊಂಡಿದ್ದೀವಿ. ಮತ್ತು ಈ ಥರ ಕಾರ್ಟೂನ್ ಬಟ್ಟೆಗೆ ಹಿಂದೆ ಕೆಳಗೆ ಬೌಲ್ ಇದೆ ವೈಟ್ ಕಲರ್ದು, ಮಾಮೂಲಿ ಯಾವ್ದಾದ್ರು ಬೌಲಾದರೂ ಪರವಾಗಿಲ್ಲ ಫ್ರೆಂಡ್ಸ್. ಇದಕ್ಕೆ ನೀರು ಗೀರೇನು ಮಿಕ್ಸ್ ಮಾಡೋಕ್ಕೋಗ್ಬೇಡಿ ಹಿಂಡ್ಕೊಳ್ಳುವಾಗ. ಮನೆ ಮೊಸರು ಯೂಸ್ ಮಾಡಿದ್ರು ಆಗುತ್ತೆ. ಈ ಮನೆ ಮೊಸರು ಸಿಗದೆ ಇರೋದಕ್ಕೆ ನಾವು ಅಂಗಡಿಯಿಂದನೇ ಮೊಸರು ತಂದು ಮಾಡ್ಕೊತಾ ಇದ್ದೀವಿ, ಏನೂ ಆಗಲ್ಲ ಅಕ್ಕಿಗಳಿಗೆ ಫ್ರೆಂಡ್ಸ್. ನೆಕ್ಸ್ಟ್ ಆ ಥರ ಆದಮೇಲೆ ಫ್ರೆಂಡ್ಸ್ ಕ್ಲೀನಾಗಿ ಈ ಥರ ಹಿಂಡ್ಕೊಳ್ಳಿ ಫ್ರೆಂಡ್ಸ್, ಅದ್ರಲ್ಲಿ ಬರೋ ನೀರನ್ನ. ಫ್ರೆಂಡ್ಸ್, ಈ ಥರ ಹಿಂಡ್ಕೊಂಡಾದ್ಮೇಲೆ ಇಷ್ಟು 1/4 ಲೀಟ್ರ್ ಮೊಸರಲ್ಲಿ ಇಷ್ಟು ಈ ಥರ ನೀರು ಸಿಕ್ಕಿದೆ. ನೀರು ಮಜ್ಜಿಗೆ ಥರ ಸಿಕ್ಕಿದರೆ ಮಜ್ಜಿಗೆ ಅಲ್ಲ, ನೀರು ಟೈಪಲ್ಲಿ ಸಿಕ್ಕಿದೆ ಫ್ರೆಂಡ್ಸ್. ಆ ಥರ ಹಿಂಡ್ಕೊಂಡಾದ್ಮೇಲೆ ಈ ಥರ ಬರೋ ಇದನ್ನ ಈ ಥರ ಏನು ಬೆಣ್ಣೆ ಥರ ಸಿಗ್ತದೆ, ಅದನ್ನ ಏನು ಮಾಡ್ತೀವಿ ಅಂದರೆ ಅಕ್ಕಿಗಳಿಗೆ ಮಣ್ಣು ಕೊಡ್ತೀವಲ್ಲ, ಆ ಮಣ್ಣಿಗೆ ಕ್ಲೀನಾಗಿ ಮಿಕ್ಸ್ ಮಾಡ್ತೀವಿ ಫ್ರೆಂಡ್ಸ್, ಕ್ಯಾಲ್ಶಿಯಮ್ ಸಿಗಲಿ ಅಂತ, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಫ್ರೆಂಡ್ಸ್. ಅದು ಕೈಯಲ್ಲಿ ಎಳೆದ್ರೆ ಕ್ಲೀನಾಗಿ ಬರೋಲ್ಲ. ಈ ಥರ ಯಾವ್ದಾದ್ರು ಐಸ್ ಕ್ರೀಮ್ದೋ ಇಲ್ಲ ಯಾವ್ದಾದ್ರು ಒಂದು ಸ್ಪೂನ್ ತಗೊಂಡು ಕ್ಲೀನಾಗಿ ಈ ಥರ ಎಳ್ಕೊಂಡು ಎಷ್ಟು ಸಿಕ್ಕಿದೆ ನೋಡ್ಬೋದು ಫ್ರೆಂಡ್ಸ್. ಇನ್ನೂ ಐತೆ, ಕೆರೆ ಅಷ್ಟೆಲ್ಲ ಟೈಮ್ ಆಗೋಯ್ತದೆ. ಈ ಥರ ಕ್ಲೀನಾಗಿ ಹಾಕೊಂಡು ಮಣ್ಣಿಗೆ ಮಿಕ್ಸ್ ಮಾಡ್ಕೊಂಡು ಹೆಣ್ಗಳಿಗೆ ಕೊಟ್ಬಿಟ್ರೆ ಕ್ಯಾಲ್ಶಿಯಮ್ ಸಿಕ್ತಂಗೆ ಐತೆ ಫ್ರೆಂಡ್ಸ್. ಆಮೇಲೆ ನಿಮ್ಮ ಹತ್ರ ಮೊಟ್ಟೆಗಳು ಮರಿ ಮಾಡಾದ್ಮೇಲೆ ಮೊಟ್ಟೆಗಳು ವೇಸ್ಟು ಅಂತ ಎಸೆಯಕ್ಕೆ ಹೋಯ್ತೀರಿ, ಅದನ್ನೇ ಎಸೆಯಕ್ಕೆ ಹೋಗ್ಬಿಡಿ. ನಿಮ್ಮ ಹತ್ರ ಮಣ್ಣಿತ್ತು ಅಂದರೆ ಕ್ಲೀನಾಗಿ ಕುಟ್ಬಿಟ್ಟು ಪೌಡ್ರ್ ಥರ ಮಾಡ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಕೊಟ್ಬಿಡಿ, ವೇಸ್ಟ್ ಮಾಡೋಕೆ ಹೋಗ್ಬಿಡಿ ಆ ಮೊಟ್ಟೆ ಕೂಡ, ಅದರಲ್ಲೂ ಕ್ಯಾಲ್ಶಿಯಮ್ ಇರ್ತದೆ ಫ್ರೆಂಡ್ಸ್. ಈ ಥರ ಸಿಕ್ಕಿದೆ ನೀರು ಥರ, ಮಜ್ಜಿಗೆ ಥರ ಅಂದರೆ ನೀರೇ ನೋಡೋದು ಫ್ರೆಂಡ್ಸ್, ಹಾಲು ಥರ ಐತೆ ಇದು ಫ್ರೆಂಡ್ಸ್. ಅಂದ್ಕೊಂಡಿರ್ತೀರ ಇದು ಸುರೇಶ್ ಸರ್ದು ಮಾಡಿರೋ ವೀಡಿಯೋ ಅಂತ. ಹೌದು ಫ್ರೆಂಡ್ಸ್, ಇದು ಸುರೇಶ್ ಸರ್ರೇ. ನಮ್ಮದು ಅಕ್ಕಿಗಳು ಮೆಡಿಸನ್ ಅಂತ ಬಂದರೆ ನಮಗೆ ಅವರೇ ಗುರುಗಳು ಮೆಡಿಸನ್ಗಳಲ್ಲಿ. ಆದರೆ ಇಲ್ಲ ಏನೇ ಒಂದು ಪ್ರತಿ ಅಕ್ಕಿ ಯಾವುದೇ ಥರ ಪ್ರಾಬ್ಲಮ್ ಅಂದರೂ ನಾವು ಫಸ್ಟ್ ಫೋನ್ ಮಾಡೋದೇ ಅವ್ರಿಗೆ. ಅವ್ರ ಹತ್ರನೇ ಇದು ವೀಡಿಯೋ ನಾವು ನೋಡಿ ಹೆಚ್ಚು ಕಮ್ಮಿ ಒಂದು 2 ಇಯರ್ಸಿಂದನೂ ಯೂಸ್ ಮಾಡ್ತಾಯಿದ್ದೀವಿ. ನಮ್ಮ ಹತ್ರ ಅಷ್ಟೇ ಪರ್ಫಾರ್ಮೆನ್ಸ್ ಕೊಟ್ಟೈತೆ, ಅದಕ್ಕೆ ನಾವು ಕೂಡ ವೀಡಿಯೋ ಮಾಡಿ ತೋರ್ಸೋದ ಅಂತ ತೋರಿಸ್ತಾ ಇದ್ದೀವಿ. ನೆಕ್ಸ್ಟ್ ಇದ್ರ ಜೊತೆಗೆ ಆಲ್ಟರ್ನೇಟ್ ಇದು ಅರ್ಧ ಲೀಟ್ರು ಕರೆಕ್ಟಾಗಿ ಹಿಡಿಯುತ್ತೆ ನೀರು.
ಫ್ರೆಂಡ್ಸ್ ನೋಡ್ಬೋದು, ಇದು ಅರ್ಧ ಲೀಟ್ರು ನೀರು. ಫ್ರೆಂಡ್ಸ್, ಇದು ಅರ್ಧ ಲೀಟ್ರು ನೀರಿಗೆ ಇದೊಂದು 10ರಿಂದ 15 ml ಎಳ್ಕೊಬಿಡ್ತೀವಿ ಫ್ರೆಂಡ್ಸ್. 15 ml ಎಳ್ಕೊಂಡು ಕ್ಲೀನಾಗಿ ನೀರು ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಹಕ್ಕಿಗಳು ತೋರಿಸ್ಬಿಡ್ತೀವಿ. ಒಟ್ಟು ನಮ್ಮ ಹತ್ರ ಜಾಸ್ತಿ ಅಕ್ಕಿ ಇರೋದ್ರಿಂದ ಡೈಲಿ ಒಂದು 2 ಲೀಟ್ರ್ ನೀರು ಬೇಕಾಯ್ತೆ. 2 ಲೀಟ್ರಿಗೆ 15 ml ಅಂತಂದರೂ ಒಂದು 40-50 ml ಬೇಕಾಯ್ತೆ. ಆ ಥರ ಮಾಡ್ಕೊಂಡು ಮಾಡ್ತೀವಿ. ನೆಕ್ಸ್ಟ್ ಇದ್ರ ಜೊತೆಗೆ ಉನಿ ಹಾಕಿರೋ ಕಡಲೆಕಾಳು. ಅಂದರೆ ಈಗ ಮಾರ್ನಿಂಗು ಈ ನೀರು ತೋರಿಸಿದ್ರೆ ಈವ್ನಿಂಗು ಬೇಸಿಗೆ ಟೈಮಲ್ಲಿ ಸಂಜೆ ಎಲ್ಲ ಮೇವು ಆದಮೇಲೆ ಕಡಲೆಕಾಳು ಕೊಟ್ಬಿಡ್ತೀವಿ. ಕಡಲೆಕಾಳು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ತಂಪು. ಅದೊಂದು ಒಂದೊಂದು ಅಕ್ಕಿಗೆ ಒಂದು 10-15 ಕಡಲೆಕಾಳು ಕೊಟ್ಬಿಟ್ಟು ನಾರ್ಮಲ್ ನೀರು ತೋರಿಸ್ಬಿಡ್ತೀವಿ. ಆ ಕಡಲೆಕಾಳನ್ನ ಒಂದಿನ ಬಿಟ್ಟು ಒಂದಿನ ತೋರಿಸೋರು ಒಳ್ಳೆಯದು, ಇಲ್ಲ ಡೈಲಿ ಕೊಟ್ಟರು ಅದು ನಿಮ್ಮಿಷ್ಟ. ಇದನ್ನು ಮಾತ್ರ ಡೈಲಿ ಮಾಡ್ಕೊಬಂದರೆ ಫ್ರೆಂಡ್ಸ್ ಈ ಬೇಸಿಗೆ ಟೈಮಲ್ಲಿ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ಯಾವ ಅಕ್ಕಿನೂ ಹುಷಾರು ತಪ್ಪಲ್ಲ, ತಪ್ಪಾಗಿ ಬಿಡೋದು ಇಲ್ಲ. ಇದ್ರ ಜೊತೆಗೆ ಏನು ಮಾಡ್ತೀವಿ ಅಂತಂದರೆ ಅರ್ಶಿಣದ ನೀರನ್ನ ಕುಡಿಸ್ಕೊಬತ್ತೀವಿ. ಅದನ್ನ ಯಾವ ಥರ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೆಕ್ಸ್ಟ್ ಹೇಳೋದು ಮರ್ತ್ಕೊಂಡೆ, ಇದ್ರ ಜೊತೆಗೆ ನೋಡ್ಬೋದು ಕಲ್ ಸಕ್ಕರೆನೂ ಹಾಕೊಳ್ಳಿ ಫ್ರೆಂಡ್ಸ್. ಕಲ್ ಸಕ್ಕರೆನೂ ತಂಪಿರೋದ್ರಿಂದ ಕಲ್ ಸಕ್ಕರೆನೂ ಕುಡಿಸೋ ಒಂದು 10 ನಿಮಿಷದ ಮುಂಚೆ ಈ ನೀರಿಗೆ ಕಲ್ ಸಕ್ಕರೆ ಹಾಕಿ ಕರಗಿಸ್ಬಿಟ್ಟು ಕ್ಲೀನಾಗಿ ಅದನ್ನೂ ಕುಡಿಸ್ಕೊಬಂದರೆ ಇನ್ನೂ ಒಳ್ಳೆಯದು ಫ್ರೆಂಡ್ಸ್. ಇನ್ನೂ ಡೀಟೇಲಾಗಿ ಈ ವಿಡಿಯೋ ಬೇಕು ಅಂತಂದರೆ ಸುರೇಶ್ ಸರ್ ವೀಡಿಯೋದಲ್ಲಿ ನೋಡ್ಬೋದು. ಇನ್ನೂ ಇದಕ್ಕೆ ಉಪ್ಪೆಲ್ಲ ಮಿಕ್ಸ್ ಮಾಡಿದ್ದಾರೆ. ಕ್ಲೀನಾಗಿ ಡೀಟೇಲಾಗಿ ಬೇಕು ಅಂತಂದರೆ ಅವ್ರ ವೀಡಿಯೋನೂ ನೋಡ್ಬೋದು ಫ್ರೆಂಡ್ಸ್. ಕ್ಲೀನಾಗಿ ಅದರಲ್ಲಿ ಇನ್ನೂ ಇನ್ಫಾರ್ಮ್ ಆಗಿ ಸುರೇಶ್ ಸರ್ ಹೇಳ್ಕೊಟ್ಟಿದ್ದಾರೆ, ಅದನ್ನೂ ಒಂದು ಸಲ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ಅಕ್ಕಿಗಳು ಎಷ್ಟು ಕ್ಲೀನಾಗಿ ಕುಡಿತಾ ಇದೆ ಅಂತಂದರೆ ಫ್ರೆಂಡ್ಸ್. ಈ ಥರ ಕುಡಿಯೋದ್ರಿಂದ ಏನು ಅಂತಂದರೆ ಫ್ರೆಂಡ್ಸ್, ಆಮೇಲೆ ಇದು ಬಂದು ನೀವು ಈವ್ನಿಂಗ್ ತೋರ್ಸೋಕ್ಕಿಂತ ಸಂಜೆ ಟೈಮ್ ತೋರ್ಸೋದ್ಕಿಂತ ಬೆಳಿಗ್ಗೆ ಟೈಮ್ ತೋರಿಸಿದ್ರೆ ಈಗ 9, 9:30ಗೆಲ್ಲ ಮಾರ್ನಿಂಗು ನೀರು ತೋರಿಸ್ತೀರಾ. ಆ ಥರ ತೋರಿಸೋದ್ರಿಂದ ಒಂದು 11 ಗಂಟೆಗೆ ಎಷ್ಟು 11 ಗಂಟೆಗೆಲ್ಲ ಬಿಸಿಲು ಸ್ಟಾರ್ಟ್ ಆಯ್ತೆ, ಕಾವು ಸ್ಟಾರ್ಟ್ ಆಯ್ತೆ. ನೀವು ಮಾರ್ನಿಂಗ್ ಇದನ್ನ ತೋರಿಸೋದ್ರಿಂದ ಏನು ಅಂತಂದರೆ ಅಕ್ಕಿಗಳು ಈ ನೀರು ಕುಡಿದಾಗ ಆ ಬಿಸಿಲಿಗೆ ಈ ನೀರು ಡಿಹೈಡ್ರೇಟ್ ಆಗೋಕ್ಕೆ ಬಿಡೋಲ್ಲ, ಅಕ್ಕಿ ತಂಪಾಗಿ ಮಡಗಿರುತ್ತೆ. ಅದಕ್ಕೆ ಇದನ್ನ ಮಾರ್ನಿಂಗ್ ಟೈಮ್ ತೋರಿಸಿದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಈವ್ನಿಂಗ್ ತೋರಿಸಿದ್ರು ತೋರಿಸ್ಬೋದು, ಆದರೆ ಮಾರ್ನಿಂಗ್ ತೋರಿಸೋದ್ರಿಂದ ಎಷ್ಟು ಬೆನಿಫಿಟ್ಸು, ಅದಕ್ಕೆ ನಾವು ಮಾರ್ನಿಂಗ್ ತೋರಿಸಿ ಅಂತಲೇ ಹೇಳ್ತೀವಿ ಫ್ರೆಂಡ್ಸ್. ನೆಕ್ಸ್ಟು ನಮಗೆ ಸುರೇಶ್ ಸರು ಏನಕ್ಕೆ ಅಷ್ಟು ತುಂಬ ಇಷ್ಟ ಮತ್ತು ಗುರುಗಳು ಅಂತೀವಿ ಅಂತಂದರೆ, ಇದೇ 1 ಇಯರ್ ಬ್ಯಾಕು ನೋಡ್ಬೋದು, ಇದು ಕಿಟಕಿ ಈಗ ಮಾಡಿಸಿರೋದು 1 ಇಯರ್ ಹಿಂದೆ. ಕಿಟಕಿ ಮಾಡ್ಸೋಕ್ಕೂ ಮುಂಚೆ ಇದೇ ಬೇಸಿಗೆ ಟೈಮಲ್ಲಿ ಅಕ್ಕಿಗಳು ಫುಲ್ಲು ಈ ಬೇಸಿಗೆ ಟೈಮಲ್ಲಿ ಡಿಹೈಡ್ರೇಟ್ ಆಗಿ ಕರೆಕ್ಟಾಗಿ ನೀರು ತೋರಿಸ್ತೆ ಫುಲ್ಲು ಡಿಹೈಡ್ರೇಟ್ ಆಗಿ ಒಂದೊಂದು ದಿನಕ್ಕೇ ಗ್ರೀನ್ ಮೋಷನ್ ಹಾಕಿ ಮಾರ್ನಿಂಗ್ ಗ್ರೀನ್ ಮೋಷನ್ ಹಾಕಿದ್ರೆ ಈವ್ನಿಂಗ್ ಸತ್ತೋಗೋದಿಲ್ಲ, ಈವ್ನಿಂಗ್ ಗ್ರೀನ್ ಮೋಷನ್ ಸ್ಟಾರ್ಟ್ ಆದರೆ ಮಾರ್ನಿಂಗ್ ನೋಡೋ ಅಷ್ಟರಲ್ಲಿ ಅದ್ರ ನಾಳೆ ನೋಡೋ ಅಷ್ಟರಲ್ಲಿ ಸತ್ತೋಗ್ತಿದ್ದೋ. ಅವಾಗ ಸುಮಾರು ಜನ ಮೆಡಿಸನ್ ಕೇಳ್ದೋ ನಮ್ಮ ಅಕ್ಕಪಕ್ಕ ಎಲ್ಲ ಬರೀ ಒಂದೊಂದು ಟ್ಯಾಬ್ಲೆಟ್ಗೆ 100 ರೂಪಾಯಿ 120 ರೂಪಾಯಿ. ಆ ಟ್ಯಾಬ್ಲೆಟ್ ತಂದ್ರೂ ಒಂದು ಟ್ಯಾಬ್ಲೆಟಲ್ಲಿ 4 ಭಾಗ ಅಂತಂದರೆ 2 ದಿನಕ್ಕೆ ಖಾಲಿ ಆಗ್ತಿತ್ತು. 2 ದಿನಕ್ಕೆ ಯಾವುದೇ ಕಾರಣಕ್ಕೂ ಅಕ್ಕಿ ರೆಡಿ ಆಗ್ತಿರ್ಲಿಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡಿ ಸುರೇಶ್ ಸರ್ ನಂಬರ್ನ ಅವ್ರು ಇನ್ಸ್ಟಾಗ್ರಾಮಲ್ಲಿ ಕೇಳಿ ಇಸ್ಕೊಂಡು ಫೋನ್ ಮಾಡಿದ್ಮೇಲೆ ಮೆಡಿಸನ್ ಹೇಳ್ಕೊಟ್ರು. ನೆಕ್ಸ್ಟು ಅದಾದಮೇಲೆ ಆಲ್ ಇನ್ ಒನ್ನು ನೀವೆಲ್ಲ ವೀಡಿಯೋದಲ್ಲಿ ನೋಡಿರ್ತೀರ ಅವ್ರ ಹತ್ರ. ಆ ಆಲ್ ಇನ್ ಒನ್ ತರ್ಸ್ಕೊಂಡ್ಮೇಲೆ ಫ್ರೆಂಡ್ಸ್ ಯಾವುದೇ ಥರ ನಮ್ಮ ಹತ್ರ ಅಕ್ಕಿಗಳು ಯಾವುದೇ ಕಾರಣಕ್ಕೂ ಗ್ರೀನ್ ಮೋಷನ್ ಹಾಕೊಂಡು ಸತ್ತೋಗಿಲ್ಲ.
ಪಟ್ಟಗಳಾದರೆ ಪಟ್ಟಗಳು ಸಾಯ್ತಾ ಇರೋದು ಅಷ್ಟೇ ನಮ್ಮ ಹತ್ರ. ಪಟ್ಟಗಳಾದರೆ ಕ್ಲೀನಾಗಿ ನೋಡ್ಕೊತಾ ಇರಲ್ಲ, ಡೈಜೆಷನ್ ನಾವು ಚೆಕ್ ಮಾಡದೆ ಹೋದಾಗ ಪಟ್ಟಗಳು ಸಾಯ್ತವೆ. ಈ ಥರ ದೊಡ್ಡ ಹಕ್ಕಿಗಳು ಇಲ್ಲಿವರೆಗೂ ಹಾಲಿನ ಒಂದು ತರಿಸ್ಕೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಹಕ್ಕಿಗಳು ನಮ್ಮ ಹತ್ರ ಸಾಯ್ತಾ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನೆಕ್ಸ್ಟ್ ಈಗ ಅದನ್ನೂ ಒಟ್ಟು 3 ಮೆಡಿಸನ್ ತರಿಸ್ಕೊಂಡಿರೋದು, ಒಂದು ಹಾಲಿನ ಒಂದು ಮತ್ತು ಮೊಟ್ಟೆದು ಮತ್ತು ಪೌಡ್ರು, ಕತ್ಕಾಯಿಲೆ ಹಳೆ ಕತ್ಕಾಯಿಲೆದು. ಇದೇ ವಿಡಿಯೋದಲ್ಲಿ ಈಗ ನೆಕ್ಸ್ಟು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ಅದನ್ನು. ಫ್ರೆಂಡ್ಸ್, ನೆಕ್ಸ್ಟು ಸುರೇಶ್ ಸರ್ ಹತ್ರ ತರಿಸ್ಕೊಂಡಿರೋ ಮೆಡಿಸನ್ಗಳಿದು. ಹಾಲಿನ ಒಂದು, ಮೊಟ್ಟೆದು ಮತ್ತು ಕತ್ಕಾಯಿಲೆ ಮತ್ತು ಹಳೆ ಕತ್ಕಾಯಿಲೆ ಪೌಡ್ರು ತರಿಸ್ಕೊಂಡಿದ್ದು. ಪೌಡ್ರು ಖಾಲಿ ಆಗೈತೆ, ಹಾಲಿನ ಒಂದು ಖಾಲಿಯಾಗಿದೆ, ತರಿಸ್ಕೋಬೇಕು. ಈಗ ತೋರ್ಸೋಕ್ಕಷ್ಟೇ ಇದು ತೋರಿಸ್ತಾ ಇರೋದು ಫ್ರೆಂಡ್ಸ್. ಅದಾದಮೇಲೆ ಈ ಮೊಟ್ಟೆದು 2 ಅಕ್ಕಿ ಮೊಟ್ಟೆ ಮಡಗ್ತಿರ್ಲಿಲ್ಲ, ಇದು ಹಾಕ ರೆಡಿ ಮಾಡ್ಕೊಂಡಿದ್ದೀವಿ. ಹಾಲಿನ ಒಂದು ಅಕ್ಕಿ ಯಾವಾಗ ಹುಷಾರು ತಪ್ಪುತ್ತೆ ಅವಾಗ ಹಾಕೊಂಡು ಕ್ಯೂರ್ ಮಾಡ್ಕೊಂಡಿದ್ದೀವಿ. ಅದ್ರ ನೆಕ್ಸ್ಟು ಕತ್ಕಾಯಿಲೆ ಮತ್ತು ಹಳೆ ಕತ್ಕಾಯಿಲೆದು ಪ್ರೂಫು ಫ್ರೆಂಡ್ಸ್ ಇಲ್ಲೇ ನೋಡ್ಬೋದು. ಇದೊಂದು ದುಬಾಸ್ ಗಂಡಿದು, ಇದು ಫುಲ್ಲು ಕಾಲ್ ಹತ್ರ ಕತ್ತಾಕತ್ತಿದ್ದು. ಅವಾಗ ಸುರೇಶ್ ಅವ್ರ ಹತ್ರ ಅದು ಮೆಡಿಸನ್ ತರ್ಸ್ಕೊಂಡು ಹಾಕೋಕೆ ಸ್ಟಾರ್ಟ್ ಆದಮೇಲೆ ಈ ಥರ ರೆಡಿಯಾಗಿದೆ. ಹಾಕ್ಬೇಕು, ಇನ್ನೂ ಹಾಕ್ಬೇಕು, ಹಾಕ್ತಾಯಿಲ್ಲ ಅಷ್ಟೇ, ನಿಲ್ಲಿಸ್ಬಿಟ್ಟಿದ್ದೀವಿ. ಇಷ್ಟು ರೆಡಿಯಾಗಿದೆ. ನೆಕ್ಸ್ಟ್ ಇದೊಂದು ಬೂರ್ಗಿ ಗಂಡು ನೋಡ್ಬೋದು ಫ್ರೆಂಡ್ಸ್, ಇಲ್ಲೇ ಗೊತ್ತಾಗ್ತೈತೆ ಇನ್ನೂ ಕತ್ತು ಅಷ್ಟು ಆಲ್ಮೋಸ್ಟ್ ರೆಡಿ ಆಗಿಲ್ಲ, ನಾವೇ ಸದ್ಯಕ್ಕೆ ಸಾಕು ಅಂತ ನಿಲ್ಲಿಸ್ಬಿಟ್ಟಿದ್ದೀವಿ. ಈ ಗಂಡು ಅಷ್ಟೇ ಸೇಮ್ ಅದೇ ಥರ ಕಾಲನ್ನ ಕತ್ತನ್ನ ಫುಲ್ಲು ಕಾಲ್ ಹತ್ರಕ್ಕೆ ಹಾಕೊಂಡು ಮಡಿಕತ್ತಿತ್ತು. ಅವ್ರು ಮೆಡಿಸನ್ ಹಾಕೊಂಡು ಹಾಕೊಂಡು ಒಂದು 16 ಡೇಸ್ಗೆ ಈ ಥರ ಎರಡು ರೆಡಿಯಾಗಿದೆ. ಗುಮಾಯಿಸ್ತವೆ ಎರಡುವೆ. ನೆಕ್ಸ್ಟ್ ಇವನು ಜೊತೆ ಹಾಕಬೇಕು. ಈಗ ನೆಕ್ಸ್ಟ್ ಇದು ಬೇಸಿಗೆ ಕಳೆದ್ಮೇಲೆ ನೆಕ್ಸ್ಟು ಜೊತೆ ಹಾಕ್ತೀನಿ ಫ್ರೆಂಡ್ಸ್. ಆಮೇಲೆ ನಾ
ಮೆಡಿಸನ್ ಏನಕ್ಕೆ ಮಾಡ್ತಾಯಿಲ್ಲ ಅಂತಂದರೆ, ಮೆಡಿಸನ್ ಬಂದು 2 ಟೈಮ್ಸ್ ಮಾಡಬೇಕು. ನಮ್ಗೆ ಟೂ ಟೈಮ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ಸದ್ಯಕ್ಕೆ ನಿಲ್ಲಿಸಿದ್ದೀವಿ. ನೆಕ್ಸ್ಟ್ ಎಲ್ಲ ಫ್ರೀ ಆದಮೇಲೆ 2 ಟೈಮ್ಸ್ ಮಾಡ್ಕೊಂಡು ಇದನ್ನೂ ಒಂದು 10 ಡೇಸಲ್ಲೆಲ್ಲ ರೆಡಿ ಮಾಡಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಮೆಡಿಸನ್ ಅವ್ರ ಹತ್ರ ತಗೊಳ್ಳೇಬೇಕು ಅಂತ ಏನು ಹೇಳೋಕೆ ಹೋಗ್ತಾಯಿಲ್ಲ. ಏನಕ್ಕೆ ಅಂತಂದರೆ, ಈಗ ಇಂಗ್ಲೀಷ್ ಮೆಡಿಸನ್ ಆದರೆ ನೀವು ಅಕ್ಕಿಗೆ ಹಾಕುವಾಗ ಸ್ವಲ್ಪ ಜಾಸ್ತಿ ಹಾಕೋರು ಡೋಸೇಜ್ ಜಾಸ್ತಿಯಾಗಿ ಅಕ್ಕಿ ಸತ್ತೋಗೋ ಚಾನ್ಸಸ್ ತುಂಬ ಇರುತ್ತೆ, ಸತ್ತು ಹೋಗುತ್ತೆ. ಆದರೆ ನಾಟಿ ಮೆಡಿಸನ್ ಅವ್ರ ಹತ್ರ ತರ್ಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಇಲ್ಲ ಅವ್ರ ಹತ್ರನೇ ತರ್ಸ್ಕೊಳ್ಳಿ ಅಂತಲೂ ನಾನು ಹೇಳಲ್ಲ, ಇಲ್ಲ ನಾಟಿ ಮೆಡಿಸನ್ ಯೂಸ್ ಮಾಡಿದಾಗ ಏನಾಗುತ್ತೆ, ನೀವು 1 ml 2 ml ಜಾಸ್ತಿ ಕೊಟ್ರು ಹಕ್ಕಿಗಳು ಸಾಯಲ್ಲ, ಅವಕ್ಕೇನೂ ಆಗೋದು ಇಲ್ಲ. ಅದಕ್ಕೆ ನಾನು ಹೇಳೋದು ಫ್ರೆಂಡ್ಸ್, ಎಷ್ಟೆಷ್ಟೋ ಸಾವಿರಾರು ರೂಪಾಯಿ ಬಂಡವಾಳ ಹಾಕಿ ಜೊತೆಗಳು ತಂದು ಮಡಿಕೊಂಡಿರ್ತೀರ, ಬರೀ ಒಂದು 500-600 ರೂಪಾಯಿ ಮುಖ ನೋಡ್ಕೊಂಡು ನೀವು ಅದನ್ನ ಉಳ್ಸೋಕ್ಕೋಸ್ಕರ ಇಂಗ್ಲೀಷ್ ಮೆಡಿಸನ್ಗೆ ಹೋಗಿ ಅಕ್ಕಿ ಕಳ್ಕೊಬೇಡಿ. 500-600 ರೂಪಾಯಿ ಎಲ್ಲೋ ಕಳೆದೆ ಅಂದ್ಕೊಂಡು ಮೆಡಿಸನ್ ತರಿಸ್ಕೊಳ್ಳಿ. ಇಲ್ಲ ಆಗಲ್ಲ ಅಂತಂದರೆ ಫ್ರೆಂಡ್ಸ್, ನೀವೇ ಮಾಡ್ಕೋತೀವಿ ಅಂತಂದರೆ ಅವ್ರ ವೀಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಈ ವಿಡಿಯೋದು ಫುಲ್ ಡೀಟೇಲು ಸುರೇಶ್ ಸರ್ದು ವೀಡಿಯೋ ಮಾಡಿರೋದು ನಮ್ಮ ವೀಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡೋರು ಚೆಕ್ ಮಾಡ್ಕೊಳ್ಳಿ.
ಇರೋ ಕ್ಯಾಲ್ಶಿಯಂ ಥರ ಬೆಣ್ಣೆ ಥರ ಅಂತಂದ್ರೆ ಅದನ್ನ ಈ ಮಣ್ಣು ಮಿಕ್ಸ್ ಮಾಡೋದು ಅದು ತೋರಿಸ್ಕೊಟ್ಟಿದೆ. ನೋಡ್ಬೋದು ಫ್ರೆಂಡ್ಸ್. ಈಗ ಅದು ಯಾವ ಥರ ಹೆಣ್ಣು ಹಕ್ಕಿಗಳು ಕೊಡ್ತೀವಿ ಅಂತಂದರೆ, ಬಾ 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 ಬಾ.
ನೋಡ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಇದ್ರ ಜೊತೆಗೆ ಏನು ಮಾಡಿ ಅಂತಂದರೆ, ಈ ಬೇಸಿಗೆ ಟೈಮಲ್ಲಿ ವಾರದಲ್ಲಿ ಆದರೆ ಒಂದು 2 ದಿನನಾದ್ರು ಹಕ್ಕಿಗಳ್ನ ಸ್ನಾನಕ್ಕೆ ಬಿಡಿ. ಹಕ್ಕಿಗಳ್ನ ಕ್ಲೀನಾಗಿ ಗೂಡು ಕ್ಲೀನ್ ಮಾಡ್ಕೊಳ್ಳಿ, ಸ್ನಾನಕ್ಕೆ ಬಿಡಿ. ನೆಕ್ಸ್ಟ್ ಈ ಥರ ಮಣ್ಣುಗಳ್ನ ಕೊಡೋದು ಅಭ್ಯಾಸ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಕ್ಕಿಗಳು ನೆಕ್ಸ್ಟು ಮೊಟ್ಟೆಗೆ ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ. ಮಣ್ಣಿಂದ ಕ್ಯಾಲ್ಶಿಯಮ್, ವಿಟಮಿನ್ ಎಲ್ಲ ಸಿಗೋದ್ರಿಂದ ಇದನ್ನು ಅಷ್ಟೇ ಒಂದಿನ ಬಿಟ್ಟು ಒಂದಿನ ಈ ಥರ ರಾಗಿ ಆದಮೇಲೆ ಮಣ್ಣು ಕೊಟ್ಬಿಡಿ ಮೇಯೋಕ್ಕೆ. ಅವು ಎಷ್ಟು ಮೇಯ್ತವೆ ಮೇಯ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಸೇಫಾಗಿರ್ತವೆ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಫ್ರೆಂಡ್ಸ್, ನೆಕ್ಸ್ಟು ನಾವು ನೀರು ಮಿಕ್ಸ್ ಮಾಡುವಾಗ ಒಂದಿನ ಬಿಟ್ಟು ಒಂದಿನ ಈ ಥರ ಅರ್ಶಿನದ ಕೊಂಬು ತಗೊಳ್ಳಿ. ಪೌಡ್ರು ನೀರಿಗೆ ಹಾಕೋಕೆ ಕುಡ್ಸೋದು ಏನಂದರೆ ಪೌಡ್ರು ಒರಿಜಿನಲ್ ಎಲ್ಲ ಡೂಪ್ಲಿಕೇಟ ಏನೋ ಒಂದು ಗೊತ್ತಿರೋಲ್ಲ. ಅದಕ್ಕೆ ನಾವು ಈ ಥರ ಅರ್ಶಿನದ ಕೊಂಬು ತಗೋತೀವಿ. 100 ಗ್ರಾಮು ತಗೊಂಡು ಪುಡಿ ಮಾಡ್ಕೊಂಡು ಒಂದು ಬಾಕ್ಸ್ಗೆ ಹಾಕೊಂಡು ಮಡಿಕೊಂಡಿರ್ತೀವಿ. ಒಂದಿನ ಬಿಟ್ಟು ಒಂದಿನ ಮಾರ್ನಿಂಗ್ ಇಲ್ಲ ಈವ್ನಿಂಗು ಈ ಬೇಸಿಗೆ ಟೈಮಲ್ಲಿ ಯಾವುದೇ ಸೀಸನಲ್ಲಾದರೂ ಕೊಟ್ಟರು ಇನ್ಫೆಕ್ಷನ್ ಆಗೋದು ಆಲ್ಮೋಸ್ಟ್ ತಡೀತದೆ. ಅವಾಗಿಂದನೂ ಇದನ್ನೇ ಯೂಸ್ ಮಾಡ್ತಿದ್ದೀವಿ ಫ್ರೆಂಡ್ಸ್.
ಈಗ ಇದನ್ನ ಪೌಡ್ರು ಮಾಡ್ಕೊಳ್ಳೋದನ್ನು ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಈ ಥರ ಒಂದು ಕೊಂಬು ತಗ ಕ್ಲೀನಾಗಿ ಕುಟ್ಕೊಂಡ್ರೆ ಇಷ್ಟು ಪೌಡ್ರು ಸಿಗುತ್ತೆ ಫ್ರೆಂಡ್ಸ್. ಈ ಪೌಡ್ರನ್ನ ಒಂದು ಬಾಕ್ಸ್ಗೆ ಹಾಕೊಂಡು ಮಡಿಕೊಂಡು ಡೈಲಿ ಯೂಸ್ ಮಾಡ್ತೀನಿ ಅಂದರೂ ಒಂದು 15 ಡೇಸ್ ಬಂದೇ ಬರುತ್ತೆ. ಇದಿಷ್ಟನ್ನು ತಗೊಂಡು ಒಂದು ಚಿಟಿಕೆ ಅಷ್ಟು ಅಂತಾರಲ್ಲ, ಒಂದು ಬೆಳ್ಳಲ್ಲಿ ಕ್ಲೀನಾಗಿ ತಗೊಂಡು ಅರ್ಧ ಲೀಟ್ರು ನೀರು ಏನು ಹೇಳಿ ನಾವು ತೋರಿಸ್ತೀವಿ. ನೀವು ಎಷ್ಟು ನೀರು ಕುಡಿಸ್ತೀರಾ ಆ ನೀರಿಗೆ ಒಂದು ಚಿಟಿಕೆ ಅಷ್ಟು ಮಿಕ್ಸ್ ಮಾಡಿಬಿಟ್ಟು ಫ್ರೆಂಡ್ಸ್, ಕ್ಲೀನಾಗಿ ಹಕ್ಕಿಗಳಿಗೆ ಮಾರ್ನಿಂಗ್ ಇಲ್ಲ ಈವ್ನಿಂಗ್ ತೋರಿಸಿದ್ರೆ, ಯಾವ ಸೀಸನಲ್ಲಾದರೂ ತೋರಿಸಿದ್ರು ಹಕ್ಕಿಗಳಿಗೆ ಆ್ಯಂಟಿಬಯೋಟಿಕಾಗಿ ಕೆಲಸ ಮಾಡುತ್ತೆ, ರೋಗ ಬರೋದನ್ನ ಆಲ್ಮೋಸ್ಟ್ ತಡೆಯುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ, ಬಾಯ್.